2 ದಿನದ ಹಿಂದೆ ಹಾನಗಲ್ಲ ಸಿರ್ಸಿ ಕ್ರಾಸೋ ಯಾವುದೋ ಒಂದು ಕ್ರಾಸ್ನಲ್ಲಿ ಸಾಮೂಹಿಕ ಅತ್ಯಾಚಾರ ಘಟನೆ ನಡೆದಿತ್ತು.
ಆಡಿಯೋ ಆಡಿಯೋ ನಮ್ಮದು ಆಡಿಯೋ.
ಸುಮಾರು 1.5 ವರ್ಷದ ಹಿಂದೆ 7 ಜನ ಅಪರಾಧಿಗಳು, ಸೊ ಅವರನ್ನು ಬಂಧನ ಮಾಡಿದ್ರು. 2 ದಿನದ ಹಿಂದೆ ಅವರಿಗೆ ಜಾಮೀನು ಸಿಕ್ಕಿದೆ, ಬೇಲ್ ಸಿಕ್ಕಿದೆ. ಈ ಸಾಮೂಹಿಕ ಅತ್ಯಾಚಾರ ಅತ್ಯಂತ ಕ್ರೌರ್ಯವಾಗಿದೆ, ಬಹಳ ಕೆಟ್ಟ ಮೆಸೇಜ್ ಇಡೀ ರಾಜ್ಯಾದ್ಯಂತ ಅದು ಹರಡಿತ್ತು.
ಎಷ್ಟು ಲಾಂಗ್ ಇದೆಯಲ್ಲ ಎಷ್ಟು ಲಾಂಗ್ ಇದೆಯಲ್ಲ, ವೈಡ್ ಎಷ್ಟೈತಿ?
ಸೊ ಆ ಬೇಲು ಸಿಕ್ಕ ತಕ್ಷಣವೇ ಹಾವೇರಿ ಜೈಲಿನಿಂದ ಅಕ್ಕಿ ಆಲೂರುವರೆಗೆ ರ್ಯಾಲಿ ಮಾಡಿದ್ದಾರೆ, ಮೆರವಣಿಗೆ ಮಾಡಿದ್ದಾರೆ, ಕೂಗಾಡ್ಕೊಂಡು ಹೋಗಿದ್ದಾರೆ, ವಾಹನದಲ್ಲಿ ಕೂಗಾಡ್ಕೊಂಡು ಹೋಗಿದ್ದಾರೆ. ಸೊ ಇದು ಬಹಳ ದೊಡ್ಡ ಅಕ್ಷಮ್ಯ ಅಪರಾಧವನ್ನು ಮಾಡಿದ್ದಾರೆ. ಇವತ್ತು ಅತ್ಯಾಚಾರಿಗಳು ಅವರೇನು ಯಾವುದೇ ಏನು ಹೋರಾಟ ನ್ಯಾಯಕ್ಕಾಗಿ ಅಥವಾ ಕ್ರೀಡೆಯಲ್ಲಿ ಗೆದ್ದು ಯುದ್ಧದಲ್ಲಿ ಗೆದ್ದಂಥವ್ರಲ್ಲ ಅವರು, ಕ್ರಿಮಿನಲ್ಸ್, ಗುಂಡಾಗಳು, ರೌಡಿಗಳು. ಸೊ ಅಂಥ ಅವರು ಬೇಲ್ ಸಿಕ್ಕ ತಕ್ಷಣ ಮೆರವಣಿಗೆ ಮಾಡ್ಕೊಂಡು ಹೋಗ್ತಾರೆ ಅಂತನ್ನುವಂಥದ್ದು ಇದನ್ನು ಅರಗಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಅಪರಾಧ ಮನೋಭಾವನೆ ಇಲ್ಲ, ಪಶ್ಚಾತ್ತಾಪ ಇಲ್ಲ. ಅಂದ್ರೆ ನಮಗೆ ಯಾರು ಏನ್ ಬೇಕಾದ, ನಾವು ಏನ್ ಬೇಕಾದ ಮಾಡ್ಬೋದು, ನಮಗೆ ಯಾರು ಏನ್ ಮಾಡೋಕ್ಕಾಗೋದಿಲ್ಲ ಅನ್ನುವಂಥದ್ದು ಒಂದು ಸಂದೇಶ ಕೊಟ್ಟಿದ್ದಾರೆ. ಸೊ ಇದು ಕ್ಷಮಿಸಲಾರದ್ದು ಘಟನೆ ನಡೆದಿದೆ. ಇಡೀ ರಾಜ್ಯಾದ್ಯಂತ ಇಡೀ ಈ ರೀತಿಯ ಮನೋಭಾವನೆ, ಮೈಂಡ್ ಸೆಟ್ ಇದೆಲ್ಲ, ಇದು ಕ್ರಿಮಿನಲ್ ಮೈಂಡ್ ಸೆಟ್, ಗೂಂಡಾ ಮೈಂಡ್ ಸೆಟ್ ಇದು. ಅಂದರೆ ನಾವು ರೇಪ್ ಮಾಡಬಹುದು ಸಾಮೂಹಿಕ ಅಥವಾ ಏನು ಬೇಕಾದ್ ಮಾಡಬಹುದು ಅಂತನ್ನುವಂಥದ್ದು ಒಂದು ಮೆಸೇಜ್ ಕಳಿಸಿದರು. ಅದಕ್ಕೆ ಇವತ್ತು ಹಾವೇರಿಗೆ ಸನ್ಮಾನ್ಯ SP ಅವರಿಗೆ ಭೇಟಿಯಾಗಿ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಅವ್ರು ಹೇಳಿದ್ದೀನಿ, ಅವರ ಬೇಲ್ ರದ್ದಾಗಬೇಕು. ಕೂಗಾಡ್ಕೊಂಡು ಹೋಗ್ತಾ ಇದ್ರೆ ಅಲ್ಲೇ ತಡೆದು 4 ಒದ್ದು ಮತ್ತು ಜೈಲೊಳಗೆ ಹಾಕಕ್ಕಾಗಲ್ವಾ? ಸೊ ಇವೆಲ್ಲವೂ ಕೂಡ ನಾನು ಇವನ್ನ ಕೋರ್ಟಿಗೂ ಕೂಡ ಹೇಳ್ತೀನಿ, ನೀವು ಯಾರು ಜಾಮೀನು ಕೊಡ್ತಾ ಇದ್ದೀರಿ? ಯಾರಿಗೆ? ಅತ್ಯಾಚಾರಿಗಳಿಗೆ. ಅದು ಕೂಡ ಸಾಮೂಹಿಕ ಅತ್ಯಾಚಾರ ಮಾಡಿದಂಥ ಒಬ್ಬ ಮಹಿಳೆ ಸ್ಥಿತಿ ಏನಾಗಿರ್ಬೋದು? ಇದು ಈ ಅತ್ಯಂತ ಕ್ರೌರ್ಯಕ್ಕೆ ಇವತ್ತು ಕೋರ್ಟ್ನವರು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು. ಇನ್ನು DC ಅವರಿಗೂ ಕೂಡ ನಾನು ಮನವಿಯನ್ನು ಕೊಡ್ತಾ ಇದ್ದೀನಿ, ಅವರ ಜಾಮೀನು ರದ್ದಾಗಬೇಕು, ವಾಹನಗಳ ಸೀಸ್ ಆಗಬೇಕು ಮತ್ತು ಅವ್ರ ಜೊತೆಗೆ ಬಂದಂಥವ್ರು ಯಾರಿದ್ದಾರೆ ಅವರನ್ನು ಕೂಡ ಅವ್ರ ಮೇಲೆ ಕೇಸ್ ಹಾಕಿ ಅವ್ರಿಗೂ ಒದ್ದು ಒಳಗಡೆ ಹಾಕಬೇಕು.